ಉಡುಪಿಯ ಅಷ್ಟಮಿಗೆ ಒಂದು ವೇಷ ಹಾಕೋದು ಅಂತ ಹೇಳಿದ್ರೆ ಅದೊಂದು ಆವೇಶ, ಯಾರೂ ಕೂಡ ಅದಕ್ಕೆ ಹೊರತಲ್ಲ. ಉಡುಪಿಯ ವಿಕಲಚೇತನರು ಕೂಡ ಪ್ರತಿ ವರ್ಷ ಹುಲಿ ವೇಷ ಹಾಕ್ತಾ ಇದ್ರು. ಆದ್ರೆ ಈ ವರ್ಷ ಹುಲಿ ವೇಷದ ಬದಲು ಬೇರೆ ಏನೋ ಒಂದು ವಿಶೇಷವಾದಂತಹ ಒಂದು ವೇಷವನ್ನ ಮಾಡಲಿಕ್ಕೆ ತೊಡಗಿಕೊಂಡಿದ್ದಾರೆ. ಸೊ ಬನ್ನಿ ಇವತ್ತು ಅವ್ರ ಹತ್ರನೇ ಮಾತಾಡೋಣ. ನನಗೆ ಉಡುಪಿಯ ಅತ್ಯಂತ ಸ್ಫೂರ್ತಿ, ಸ್ವಾಭಿಮಾನ ಮತ್ತೆ ಸ್ವಾವಲಂಬನೆಯಿಂದ ಬದುಕ್ತಾ ಇರುವಂತಹ ಜಗದೀಶ್ ಅಣ್ಣ ನಮ್ಮ ಜೊತೆಗಿದ್ದಾರೆ. ಅದು ಅವ್ರ ಜೊತೆಗೆ ಮತ್ತೆ ಇಬ್ಬರು, ಒಟ್ಟು ಮೂವರು ಇವತ್ತು ವೇಷ ಹಾಕ್ತಾರೆ. ಅವರ ಉದ್ದೇಶ ಏನು ಎನ್ನುವುದನ್ನು ಅವ್ರ ಹತ್ರನೇ ಮಾತಾಡೋಣ.
ನಾನು ಪೀಸ್ ಫೌಂಡೇಶನ್ ಉಡುಪಿ ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಪ್ರತಿ ವರ್ಷ ಅಷ್ಟಮಿಗೆ ಏನಾದರೂ ಒಂದು ಸ್ಪೆಷಲ್ ಒಂದು ಪ್ರೋಗ್ರಾಮನ್ನು ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಹುಲಿವೇಷ ಹಾಕ್ತಿದ್ವಿ. ಈ ಸರಿ ಯಕ್ಷಗಾನದ ವೇಷವನ್ನು ಹಾಕಿ ನಾವು ಟ್ಯಾಬ್ಲೋ ಮುಖಾಂತರ ನಾವು ಶ್ರೀಕೃಷ್ಣ ಸನ್ನಿಧಾನಕ್ಕೆ ಈ ಸರಿ ಬರ್ತಾ ಇದ್ದೇವೆ.
ಸರ್, ಅಂದ್ರೆ ಯಾವ್ದಾದ್ರು ಉದ್ದೇಶ ಇಟ್ಟುಕೊಂಡು ನೀವು ಮಾಡ್ತಾ ಇದ್ರೆ ಅಥವಾ?
ಹೌದು, ನಮ್ಮ ಸಂಸ್ಥೆಯ ಒಂದು ಉದ್ದೇಶ ಅಂತ ಹೇಳಿದರೆ ವಿಕಲಚೇತನರು ಒಂದು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ.
ಹಾ ಹಾ ಹಾ
ಡಾಕ್ಟರ್ ಸೋನಿಯಾ ಅವರ ಒಂದು ಮಾರ್ಗದರ್ಶನದಲ್ಲಿ ಇಂಥ ಪ್ರೋಗ್ರಾಮ್ ನಡೀತಾ ಇದೆ.
ಹಾ
ಡಾಕ್ಟರ್ ಸೋನಿಯಾ ಅವರು ನಮ್ಮ ಸಂಸ್ಥೆಯ ಎಮ್ ಡಿ.
ಸರ್, ಉಡುಪಿಯ ಈ ವೇಷದ ಒಂದು ಅನುಭವವನ್ನು ಹೇಳ್ಬೇಕು ಸರ್.
ಅಷ್ಟಮಿಗೆ ವೇಷ ಹಾಕುವುದು ಒಂದು ನಮಗೊಂದು ಸ್ಫೂರ್ತಿ ಅದು.
ಹಾ, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಜಯಜತನ.
ಪ್ರತಿ ವರ್ಷ ಅಷ್ಟಮಿಗೆ ವೇಷ ಹಾಕುವ ಆ ಒಂದು ಸಂಭ್ರಮದ ಬಗ್ಗೆ ಹೇಳಿ ಸರ್.
ಪ್ರತಿ ವರ್ಷ ನಾನು ವೇಷದಲ್ಲಿ ಭಾಗವಹಿಸ್ತಿದ್ದೆ.
ಹಾ
ಆದರೆ ಉಡುಪಿ ಅಂಗವಿಕಲಚೇತನದಲ್ಲಿ ಈ ವರ್ಷವೇ ಫಸ್ಟ್.
ಹಾ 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 ಈ ವರ್ಷ ನಿಮ್ದು ಯಾವ ವೇಷ?
ಅವು ಅವರು ಹೇಳಿದ್ದು ನಮ್ಮ ಗ್ರೂಪಿನಲ್ಲಿ ಯಾವುದಾಗ್ತದೆ ಅದು.
ಇವರು ದಯಾನಂದನ್.
ಇವರು ಪ್ರತಿ ಬಾರಿ ನಮ್ಮ ಒಟ್ಟಿಗೆ ಹುಲಿ ವೇಷ ಸಹ ಹಾಕ್ತಾರೆ, ಯಕ್ಷಗಾನ ವೇಷ ಸಹ ಹಾಕ್ತಾರೆ.
ಮೂರು ಜನ ಸ್ವಾಭಿಮಾನಿ ವ್ಯಕ್ತಿಗಳಿಗೆ ಈಗ ವೇಷ ಹಾಕ್ತಾ ಇರುವವರು ಉಡುಪಿಯ ಹಿರಿಯರು. ಹೆಚ್ಚಿನ ಯಕ್ಷಗಾನ ಕಾರ್ಯಕ್ರಮಗಳಿಗಿರಲಿ ಅಥವಾ ಮಕ್ಕಳಿಗೆ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಉಡುಪಿಯಲ್ಲಿ ಎಲ್ಲೇ ವೇಷ ಹಾಕೋದಾದ್ರೂ ಇವರೇ. ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಂಗನಾಥ್ ಶೆಟ್ಟಿಗಾರ್ ಬಾರ್ಕೂರ್ ಅಂತೇಳಿ.
ಹಾ, ಇವರಿಗೀಗ ಒಂದೇ ಗಂಟೆ ಇಲ್ಲಿ ಮೂರು ಜನರಿಗೆ ವೇಷ ಹಾಕಿ ಇನ್ನೊಂದು ಕಡೆ ಹೋಗ್ಲಿಕ್ಕಿದೆ. ಈ ನಡುವೆ ಕೆಲಸದ ನಡುವೆಯೇ ಅವ್ರ ಹತ್ರ ಮಾತಾಡ್ಸೋಣ ಅಂತ.
ಹೌದು ಹೌದು.
ಇಡೀ ಅಷ್ಟಮಿ ಅಂತ ಹೇಳಿದ್ರೆ ಇಡೀ ಉಡುಪಿಗೆ ಒಂದು ವೇಷ ಹಾಕೊಳ್ಳುವ ರೀತಿಯಲ್ಲಿ.
ಬದುಕು ವೇಷ ವೇಷ ವೇಷವೇ
ಸರ್, ಈ ವೇಷದ ಕಸುಬು ಅಥವಾ ವೇಷದ ಓದಿದ್ರ ಬಗ್ಗೆ ನೀವು ಒಂಚೂರು ನಿಮ್ಮ ಅನುಭವನ ಮಾತಾಡ್ಬೇಕು ಸರ್.
ಅನುಭವ ಅಂತ ಹೇಳಿದ್ರೆ, ನಾನೀಗ ಯಕ್ಷಗಾನದಲ್ಲಿ ವೇಷಭೂಷಣ ಎಲ್ಲ ಮಾಡ್ತಾ ಇದ್ದೆ ಅವನು ವೇಷ ಎಲ್ಲ ಮಾಡ್ತಾಯಿದ್ದೆ.
ಹಾ
ನಮ್ಮ ಹಂದಾಡಿ ಬಾಲಕೃಷ್ಣ ನಾಯಕರು ನನಗೆ ಗು ಪ್ರಥಮ ಗುರುಗಳು ಗುರುಗಳು ನಾನು ಒಂದು ಯಕ್ಷಗಾನವನ್ನು ಕಲಿತು, ಈ ಮೇಕಪ್ಪು ಇದನ್ನು ಕಲಿತು ನಲವತ್ತ ಎಂಟು ವರ್ಷ ಆಗಿದೆ.
ಹಾ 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 ಹಾ
ಆವಾಗ ನನಗೆ ಐದು ರೂಪಾಯಿ ಸಂಬಳ, ಅದು ನನಗೆ ತುಂಬ ಖುಷಿ ಕೊಡ್ತಿತ್ತು.
ಹೋ ಹೋ ಹಾ
ಆವತ್ತಿಂದ ನಾನು ಯಕ್ಷಗಾನವನ್ನೇ ಬಿಡಲಿಲ್ಲ.
ಹಾ
ಇದನ್ನೇ ಒಂದು ದಾರಿದೀಪವಾಗಿ ಅದರ ಮೇಲೆ ಒಂದು ಎರಡು ಮೂರು ವರ್ಷ ಮೇಳಕ್ಕೆ ಹೋದೆ.
ಹಾ
ಮೇಳದಲ್ಲಿ ಆರೋಗ್ಯ ಸರಿ ಇಲ್ಲದ ಕಾರಣ ಮೇಳವನ್ನು ಬಿಟ್ಟೆ.
ಹಾ
ಮತ್ತು ಹವ್ಯಾಸಿ ಯಕ್ಷಗಾನ ಕಲಾವಿದನಾಗಿ ಎಲ್ಲ ಕಡೆ ವೇಷ ಮಾಡ್ತಾ ಇದ್ದೆ.
ಹಾ
ಮತ್ತು ಮೇಕಪ್ ಇದಕ್ಕೆ ಹೋಗ್ತೇನೆ. ನನ್ನನ್ನು ಹೆಚ್ಚಿನವರು ಕರೀತಾರೆ. ನಾನಂದರೆ ತಾಳ್ಮೆಯಿಂದ ಒಂದು ಒಳ್ಳೆ ರೀತಿಯಲ್ಲಿ ಇದು ಮಾಡೋದು, ಅದರ ಉದ್ದೇಶ.
ಹೌದೌದೌದು. ಹಾ ಹಾ
ಮತ್ತು ಇವತ್ತು ನನಗೆ ತುಂಬ ಒತ್ತಡ ಇತ್ತು.
ಹಾ
ಯಕ್ಷಗಾನ ಮೇಕಪ್ ಉಡುಪಿಯ ಶ್ರೀಕೃಷ್ಣ ಇದರಲ್ಲಿ ಅದು ಏನಾಯ್ತು ಅಂತ ಹೇಳಿ ಪ್ರಮೋದರು ಹೇಳಿದರು, ಹೀಗೆ ಅಂಗವಿಕಲರಿಗೆ ವೇಷ ಮಾಡಬೇಕು.
ಹಾ, ಉಡುಪಿ. ಹಾ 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 ಹಾ
ಅದು ನಡೆಸುವಾಗ ನನಗಿದೊಂದು ಭಾಗ್ಯ, ಇದು ನನಗೆ ಸಿಗಲಿಲ್ಲ, ಸಿಕ್ಕಿದೆ ಆದರೂ ಇಂಥ ಒಂದು ಇದು ಸಿಗಲಿಲ್ಲ.
ಹೌದು ಹೌದು. ಹಾ ಹಾ ಹಾ
ಇವು ಹಿರಿಯ ಕಲಾವಿದರಿಗೆ ಒಂದು ನಮ್ಮ ಅಂಗವಿಕಲರಿಗೆ ವೇಷ ಮಾಡೋದು ಅಂತ ಹೇಳಿದರೆ, ಆದರೂ ಅದರ ಬಗ್ಗೆ ನನಗೆ ಹೆಮ್ಮೆ ಯಾಕೆ ಕೇಳಿದರೆ, ಇಂಥ ಒಂದು ಇದರಲ್ಲೂ ಇವರು ಉತ್ಸಾಹಕತೆಯಲ್ಲಿ ಮಾಡ್ತಾರಲ್ಲ ಯಕ್ಷಗಾನವನ್ನು, ಅದರ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಹಾ ಹಾ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ ರಾಜು ಅಂತ. ನಮ್ಮದೊಂದು ಮಾನವ ಹಕ್ಕುಗಳ ಸಂಘಟನೆ ಇದೆ, ನಮ್ಮದು ಇಡೀ ರಾಜ್ಯದಂತ ಇದೆ. ಜಗದೀಶ್ ಭಟ್ ಅವರು ನಮಗೆ ಸುಮಾರು ಹದಿನಾಲ್ಕು ವರ್ಷದಿಂದ ಪರಿಚಯ. ಸೊ ಅವರು ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ನಮಗೆ ಫೋನ್ ಮಾಡ್ತಾ ಇರ್ತಾರೆ, ಬರೋಕೆ ಹೇಳ್ತಾ ಇರ್ತಾರೆ, ಪ್ರೋತ್ಸಾಹ ಕೊಡೋಕೆ ಹೇಳ್ತಾ ಇರ್ತಾರೆ. ಸೊ ಎಸ್ಪೆಷಲಿ ಅಂಗವಿಕಲರಲ್ಲಿ ದಿವ್ಯಾಂಗನರು ಅಂತಾರೆ, ಈ ಆರ್ಟ್ಸ್ಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದೊಂದು. ಎಸ್ಪೆಷಲಿ ಇವರು ಕಷ್ಟ ಬಿದ್ದು ಮಾಡಿ ಇದನ್ನ ಎಲ್ರಿಗೂ ತಲುಪಿಸೋ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇರೋಕ್ಕೆ ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ ಎಲ್ರಿಗೂ ಪರಿಚಯ ಮಾಡಿಕೊಡ್ಬೇಕನ್ನೋ ಉದ್ದೇಶ. ಸೊ ಕರಾವಳಿ ಅಂದರೆ ನಮ್ಗೆ ಬೆಂಗಳೂರು ಆದ್ರೂ ಸರಿ ನಮಗೇನೋ ಸಮುದ್ರದ ಸೆಳ ಸೆಳೆತ ನಮ್ಮನ್ನ ಇಲ್ಲ ಇಲ್ಲಿವರೆಗೆ ಎಳ್ಕೊಂಡು ಬರ್ತಾ ಇದೆ.
ಸೆಳೆತ. ಹಾ ಹಾ
ಇಲ್ಲಿ ಬಂದರೆ ಏನೋ ಒಂದು ಎರಡು ದಿವಸ ಬಂದು ಹೋಗ್ತೀವಲ್ಲ, ನಮಗೇನೋ ಒಂಥರ ಆನಂದ.
ಹಾ
ಸೊ ಆ ರೀತಿಯಲ್ಲಿ ಅವ್ರಿಗೂ ಪ್ರೋತ್ಸಾಹ ಕೊಟ್ಟು ನಾವು ಇದು ತಗೊಂಡು ಜನರಿಗೆ ತಿಳುವಳಿಕೆ ಮೂಡಿಸ್ಬೇಕನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ವಿ.
ಕೃಷ್ಣ ಮಹಾಲಿಂಗೇಶ್ವರ ಹುಲಿವೇಷ ತಂಡ ಬೈಲೂರು ಈ ತಂಡದ ಸದಸ್ಯರು ತಮ್ಮ ಪ್ರದರ್ಶನವನ್ನು ನೀಡುವುದಕ್ಕೋಸ್ಕರವಾಗಿ ವೇದಿಕೆಯಲ್ಲಿ ಸಿದ್ಧವಾಗಿದ್ದಾರೆ. ಅವರಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀ ಕೃಷ್ಣ ಮಠದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೃಷ್ಣ ಮಹಾಲಿಂಗೇಶ್ವರ ತಂಡ ಬೈಲೂರು ಇವರು ವೇದಿಕೆಯಲ್ಲಿ ಪ್ರದರ್ಶನವನ್ನು ನೀಡುವರಿದ್ದಾರೆ. ಸಾರ್ವಜನಿಕರು.
ಹಾ.
ಈಗ ಮ್ಯಾಂಗ್ಳೂರಲ್ಲಿ ಇದ್ದಾರೆ ಅವರು.
ಓಹೋ, ಒಂದು ಬಾರಿ ಬರ್ಲುಂಡಿ.
ಕಾಂಡ ಬೇಗ ಹೊತ್ತು ಒಂದೇ ಆತಿಂತ್ರ.
ಹಾ.